ಸ್ನೇಹಿತರೆ ನಮಸ್ಕಾರ, News18 Kannada Facebook ಮತ್ತು ಯೂಟ್ಯೂಬ್ಗೆ ಸ್ವಾಗತ. ನಾನು ಗಂಗಾಧರ್ ವಾಗಟ. ನಿಮಗೆಲ್ಲರೂ ಕೂಡ ಗೊತ್ತಿರುವಂತೆ Shri Rameshwaram cafe bomb blast ಕೇಸಾಗಿ ಇವತ್ತಿಗೆ 22 ದಿನ ಕಳೆದಿದೆ. ಆದರೆ ಇದುವರೆಗೂ ಸಹ ಬಾಂಬ್ ಬ್ಲಾಸ್ಟ್ ಮಾಡಿದಂತಹ ಶಂಕಿತನ ಪತ್ತೆ ಇನ್ನೂ ಕೂಡ ಆಗಿಲ್ಲ. ಯಾಕೆ ಆಗಿಲ್ಲ? ಮತ್ತು ಈ ಶಂಕಿತ ಆತನ ಸುಳಿವು ಬೆನ್ನತ್ತಿ ಹೋದಂತಹ NIA ಅಧಿಕಾರಿಗಳಿಗೆ ಆ ಶಂಕಿತ ಹೇಗೆಲ್ಲ ದಾರಿ ತಪ್ಪಿಸ್ತಾ ಇದ್ದಾನೆ ಮತ್ತು ಟೆಕ್ನಿಕಲ್ ಆಗಿ ಎಷ್ಟು ಹಾರ್ಡ್ಕೋರ್ ಆಗಿದ್ದಾನೆ ಈ ಒಂದು ಶಂಕಿತ ಅನ್ನೋ ಒಂದು ವಿಚಾರ ಬಗ್ಗೆ ನಿಮ್ಮ ಮುಂದೆ ಮಾಹಿತಿ ಹಂಚಿಕೊಳ್ತಾ ಇದ್ದೇನೆ. ಮತ್ತು ಇದುವರೆಗಿನ ತನಿಖಾ ಆಯಾಮದ ಮತ್ತು ಆತ ಬಳ್ಳಾರಿಗೆ ಹೋಗಿ ಬಂದಂಥ CCTV footage ಸಿಕ್ಕಂಥ ಬಳಿಕ ಆತ ಬಳ್ಳಾರಿಯಿಂದ ಎಲ್ಲಿ ಹೋದ ಅನ್ನೋದ್ರ ಬಗ್ಗೆ ಕೂಡ ಇನ್ನೂ ನಿಗೂಢವಾಗಿರುವಂಥದ್ದು. ಆ ವಿಚಾರದ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಇವತ್ತಿಗೆ 22 ದಿನ ಆಯಿತು ಬಾಂಬ್ ಬ್ಲಾಸ್ಟ್ ಕೇಸಾಗಿ. ಒಂದು ಕಡೆ ಈಗ ಮತ್ತೆ ಹೋಟೆಲ್ ಪುನರಾರಂಭ ಆಗಿದೆ, ಮತ್ತೆ ಬರುವಂಥ ಗ್ರಾಹಕರು 3 ಪಟ್ಟು ಅಲ್ಲಿ ಹೆಚ್ಚಾಗಿದ್ದಾರೆ. ಎಂದಿನಂತೆ ಅಲ್ಲಿ ವ್ಯಾಪಾರ ವಹಿವಾಟು ಮತ್ತೆ ಅಲ್ಲಿ ಎಲ್ಲ ಕೂಡ ನಡೀತಾ ಇದೆ. ಆದರೆ ಬಾಂಬ್ ಬ್ಲಾಸ್ಟ್ ಕೇಸಲ್ಲಿ ಪ್ರಮುಖವಾಗಿ ಈ ಕೇಸಲ್ಲಿ ಇದ್ದಂತಹ ಶಂಕಿತ ಹೇಗೆಲ್ಲ ತಪ್ಪಿಸ್ಕೊಂಡು ರೆಕ್ಕೆ ಮಾಡಿ ಪ್ಲ್ಯಾನ್ ಮಾಡಿ ಮತ್ತು ಟೆಕ್ನಿಕಲ್ ಎವಿಡೆನ್ಸ್ ಅಂತ NIA ಅಧಿಕಾರಿಗಳಿಗೆ ಸಿಕ್ಕಿರುವಂಥದ್ದು ಕೇವಲ CCTV ಫುಟೇಜ್ಗಳ ಮಾತ್ರ ಅಲ್ಲಲ್ಲಿ ಆತನ ಓಡಾಟ ಚಲನವಲನ ಬಗ್ಗೆ ಪತ್ತೆ ಹಚ್ತಾ ಇರುವಂಥದ್ದು. ಆದರೆ ಇನ್ನೆಲ್ಲೂ ಕೂಡ ಆತನ ಲಿಂಕ್ ಸಿಕ್ಕುವಂಥ ಒಂದು ಕಡೆ NIA ಅಧಿಕಾರಿಗಳು 2, 3, 4 ತಂಡಗಳನ್ನಾಗಿ ಮಾಡಿಕೊಂಡು ಒಂದು ಕಡೆ ಜೈಲಲ್ಲಿ ಪ್ರತಿಯೊಂದು ಬ್ಲಾಸ್ಟ್ ಕೇಸಲ್ಲಿ ಯಾರ್ಯಾರು ಈಗ ಸಿಕ್ಕಿದ್ದಾರೆ ಆ ಬ್ಲಾಸ್ಟ್ ಕೇಸ್ಗಳ ಲಿಂಕನ್ನು ಪತ್ತೆ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಒಂದು ಶಿವಮೊಗ್ಗ ಟ್ರಯಲ್ ಬ್ಲಾಸ್ಟ್ ಕೇಸ್ ಆಗಿರ್ಬೋದು, ಮಂಗಳೂರು ಕುಕ್ಕರ್ ಬಾಂಬ್ ಕೇಸಲ್ಲಿ ಶಾರಿಕನ್ನ ಕಸ್ಟಡಿಗೆ ಪಡ್ಕೊಂಡ್ರು, ಶಿವಮೊಗ್ಗ ಟ್ರಯಲ್ ಬ್ಲಾಸ್ಟಲ್ಲಿ ಮಾಜ್ ಮುನೀರ್ ಅವರನ್ನು ಕಸ್ಟಡಿಗೆ ಪಡ್ಕೊಂಡ್ರು, ಮತ್ತು ಬೇರೆ ಬಳ್ಳಾರಿ ಮ್ಯಾಡೋಲ್ ಕೇಸಲ್ಲಿ ಕೆಲವರನ್ನ ಅಲ್ಲಿ ಮೀನಾಜ್ ಸೇರಿದಂತೆ ಕೆಲವರನ್ನ ಕಸ್ಟಡಿಗೆ ಪಡ್ಕೊಂಡು ಎಂಕ್ವೈರಿಯನ್ನು ಮಾಡಿದ್ರು. ಆದರೆ ಎಲ್ಲೂ ಕೂಡ ಈ ಶಂಕಿತನ ಆತ ಮತ್ತು ಅವ್ರಿಗೆ ಇರುವಂಥ ಲಿಂಕ್ ಕೂಡ ಸಿಕ್ಕಿಲ್ಲ. ಇದರ ಜೊತೆಗೆ ಈಗ ಕೊಯಮತ್ತೂರು, ತಮಿಳುನಾಡು, ಕೇರಳದಲ್ಲಿ RSS ಮುಖಂಡ ಹತ್ಯೆ ಕೇಸಲ್ಲಾಗಿರ್ಬೋದು, ಈ ಕೇಸಲ್ಲಿ ಈಗ ಕೆಲವರನ್ನ ಕಸ್ಟಡಿಗೆ ಪಡ್ಕೊಂಡು ಜೈಲಲ್ಲಿ ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಇದನ್ನು ಜೊತೆಯಲ್ಲಿ ಈಗ ಮತ್ತೊಂದು ಅಪ್ಡೇಟ್ ಅಂದರೆ ಒಂದು ಮಾಹಿತಿ ಈಗ ಬೆಳಕಿಗೆ ಬಂದಿರುವಂಥದ್ದು. NIA ಅಧಿಕಾರಿಗಳು ತಮಿಳುನಾಡಲ್ಲಿ ಈಗ ಬೀಡು ಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಶ್ರೀ rameshwaram cafe ಹೋಟೆಲ್ಗೆ ಬಾಂಬ್ ಇಟ್ಟಂತಹ ಶಂಕಿತ ಏನಿದ್ದಾನೆ ಆತ ಚೆನ್ನೈನಲ್ಲಿ 2 ತಿಂಗಳ ಕಾಲ ಅಲ್ಲೇ ಆತ ಉಳ್ಕೊಂಡಿದ್ದ ಅಂತ. ಆ ಉಳ್ಕೊಂಡಿದ್ದಂತಹ ಶಂಕಿತನಿಗೆ ಮತ್ತೋರ್ವ ಶೆಲ್ಟರ್ ಕೊಟ್ಟು, ಅಂದರೆ ಆತನ ಜೊತೆ ಇದ್ದಂಥದ್ದು ಮತ್ತು ಆತನಿಗೆ ಸಹಕಾರ ಕೊಟ್ಟಂಥದ್ದು ಮಾಹಿತಿ ಕೂಡ ಸಿಕ್ಕಿದೆ. ಯಾಕಂದರೆ ಒಂದು ಲಾಡ್ಜಲ್ಲಿ, ಚೆನ್ನೈನ ಒಂದು ಲಾಡ್ಜಲ್ಲಿ ಉಳ್ಕೊಂಡಂತಹ ಶಂಕಿತ 2 ತಿಂಗಳ ಕಾಲ ಅದೇ ಲಾಡ್ಜಲ್ಲಿ ಇದ್ದ, ಯಾರಿಗೂ ಕೂಡ ಅನುಮಾನ ಬಂದಿಲ್ಲ. ಮತ್ತು ಆ ಲಾಡ್ಜಲ್ಲಿ ಉಳ್ಕೊಳ್ಳುವಂಥ ಸಂದರ್ಭದಲ್ಲಿ ಆ ಶಂಕಿತನಿಗೆ ಮತ್ತೋರ್ವ ವ್ಯಕ್ತಿ ಕೂಡ ಸಹಾಯ ಮಾಡಿರುವಂಥದ್ದು, ಆತನ ಜೊತೆಯಲ್ಲಿ ಓಡಾಡಿರುವಂಥದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ CCTV ಫುಟೇಜನ್ನು ಮತ್ತು ಒಂದಷ್ಟು ಮಾಹಿತಿಯನ್ನು NIA ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಆತನ ಜೊತೆಯಲ್ಲಿ ಏನು ಈ ಬಾಂಬಿಟ್ಟಂಥ ಸಂದರ್ಭದಲ್ಲಿ ಏನು ಕ್ಯಾಪ್ ಹಾಕ್ಕೊಂಡು ಇಲ್ಲಿ ಬಂದಿದ್ದ, ಆ ಕ್ಯಾಪನ್ನು ಉಡಿ ಬಳಿಯ ಒಂದಲ್ಲಿ ಒಂದು ಬಿಟ್ಟಂತ ಹೋದಂಥ ಸಂದರ್ಭದಲ್ಲಿ ಏನು ಆ NIA ಅಧಿಕಾರಿಗಳಿಗೆ ಕ್ಯಾಪ್ ಸಿಕ್ಕಿತ್ತು, ಆ ಕ್ಯಾಪ್ ಖರೀದಿ ಮಾಡಿದಂಥದ್ದು ಚೆನ್ನೈನ ಒಂದು ಮಾಲ್ನಲ್ಲಿ ಇವರು ಖರೀದಿ ಮಾಡಿರುವಂಥದ್ದು ಕ್ಯಾಪ್. ಆ ಕ್ಯಾಪ್ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಇದೇ ಶಂಕಿತರ ಜೊತೆ ಮತ್ತೋರ್ವ ವ್ಯಕ್ತಿ ಕೂಡ ಆ ಮಾಲ್ನಲ್ಲಿ ಜೊತೆಯಲ್ಲಿ ಓಡಾಡಿರುವಂಥ ಒಂದು CCTV ಫುಟೇಜ್ಗಳನ್ನು ಕೂಡ ಕಲೆಕ್ಟ್ ಮಾಡಲಾಗಿರುವಂಥದ್ದು. ಅದರ ಜೊತೆಯಲ್ಲಿ ಏನು NIA ಅಧಿಕಾರಿಗಳು ಉಡಿ ಬಳಿಯ ಒಂದು ಕ್ಯಾಪನ್ನು ಪತ್ತೆ ಮಾಡ್ತಾರೆ, ಆ ಕ್ಯಾಪಲ್ಲಿ ಒಂದು ಕೂದಲು ಸಹ ಸಿಗುತ್ತೆ. ಆ ಕೂದಲನ್ನು ಈಗ FSLಗೆ ಕೂಡ ಕಳಿಸಲಾಗಿರುವಂಥದ್ದು. ಈಗ NIA ಅಧಿಕಾರಿಗಳು ಮತ್ತು ಅದರ DNA ರಿಪೋರ್ಟನ್ನು ಮಾಹಿತಿಯನ್ನು ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಈಗ ಮುಂದಾಗಿದ್ದಾರೆ. ಅದು ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಕೂಡ ಅವರು ಕಳಿಸ್ಕೊಟ್ಕೊಂಡಿದ್ದಾರೆ. ಈ ಒಂದು ಆಯಾಮದಲ್ಲಿ ಒಂದು ಕಡೆ ತನಿಖೆ ನಡೀತಾ ಇದೆ ಮತ್ತು FSL report ಕೂಡ ಬರಬೇಕಾಗಿರುವಂಥದ್ದು. ಈ ಬ್ಲಾಸ್ಟ್ ಆದಂತಹ ಕಚ್ಚಾ ವಸ್ತುಗಳು, IEDಯ ಬಾಂಬ್ ತಯಾರಿಕೆ ಏನಿದೆ ಎಲ್ಲ ಕೂಡ ಯಾವ ಸಾಮ್ಯತೆ ಮತ್ತು ಯಾವ ಪ್ರಮಾಣದಲ್ಲಿ ಇವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಸ್ಫೋಟ ಮಾಡಿದ್ರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ FSL report ಬರಬೇಕು. FSLಗೆ ಇವೆಲ್ಲ ಕಚ್ಚಾ ವಸ್ತುಗಳು ಅಂದರೆ ಬ್ಲಾಸ್ಟ್ ಆಗಿರುವಂಥ ಒಂದು ಮೆಟೀರಿಯಲ್ಸ್ ಏನಿತ್ತು ಅವೆಲ್ಲವೂ ಕೂಡ FSLಗೆ ಕಳಿಸ್ಕೊಟ್ಟಿದ್ದಾರೆ. ಆದರೆ ಇನ್ನೊಂದು ಕಟ್ಟಕಡೆಯಾದಾಗಿ ಈಗ ಎಲ್ರಿಗೂ ಕೂಡ ಸಾಕಷ್ಟು ಕುತೂಹಲ ಮತ್ತು NIA ಅಧಿಕಾರಿಗಳಿಗೆ ಇಷ್ಟೊಂದು ದಾರಿ ತಪ್ಪಿಸಿ ಮತ್ತು ಆತನ ಟ್ರಾವೆಲ್ ಹಿಸ್ಟ್ರಿಯನ್ನು ಇಷ್ಟು ಕೆದ್ಕೊಂಡು ಹೋಗ್ತಾ ಇದ್ರು ಸಹ NIA ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸಿ ಆತ ಎಲ್ಲೋದ ಅನ್ನೋದೇ ಈಗ ಎಲ್ರಿಗೂ ಕೂಡ ಪ್ರಶ್ನೆ ಆಗಿರುವಂಥದ್ದು. ಹೌದು ಸ್ನೇಹಿತರೆ, ಪ್ರಮುಖವಾಗಿ ಈ ಬೆಂಗಳೂರಿಂದ ಆತ ಹೊರಟಂಥ ಸಂದರ್ಭದಲ್ಲಿ ತುಮಕೂರು ಮಾರ್ಗವಾಗಿ ಏನು ಬಳ್ಳಾರಿಗೆ ಮತ್ತು ಕಲಬುರಗಿಯಲ್ಲಿ ಗುಲ್ಬರ್ಗದಲ್ಲಿ ಏನು ಓಡಾಡಿದ್ದ ಅಂತ ಏನು ಹೇಳಲಾಗ್ತಾ ಇತ್ತು. ಆದರೆ ಅಲ್ಲಿ ಬಳ್ಳಾರಿಯ ಬಸ್ ಸ್ಟ್ಯಾಂಡಲ್ಲಿ ಏನಿದ್ದ ಆ ಬಸ್ ನಿಲ್ದಾಣದಲ್ಲಿ CCTV footage ಇತ್ತು. ಆ ನಂತರ ಈ ಶಂಕಿತ ಎಲ್ಲೋದ, ಯಾವ ಮಾರ್ಗದಲ್ಲಿ ಹೋದ, ಇನ್ನೂ ಕೂಡ NIA ಅಧಿಕಾರಿಗಳಿಗೆ ಅದರ ಸವಾಲಾಗಿರುವಂಥದ್ದು. ಆತನ ಅಲ್ಲಿಂದ ಟ್ರಾವೆಲ್ ಹಿಸ್ಟ್ರಿಯನ್ನು ಕೆದಕುವಂಥದ್ದು ಆ ಅಧಿಕಾರಿಗಳಿಗೆ ಸವಾಲಾಗಿದೆ. ಈ ನಡುವೆ ಕೇರಳ ಮತ್ತು NIA ಮತ್ತು ತಮಿಳುನಾಡಲ್ಲೂ ಕೂಡ NIA ಅಧಿಕಾರಿಗಳು ಆಲ್ರೆಡಿ ಅವರು ಅಲ್ಲಿ ಆಪ್ರೇಟ್ ಮಾಡ್ತಾ ಇದ್ರು. ಆದರೆ ಆ ಸಂದರ್ಭದಲ್ಲಿ ಈಗ ಒಂದಷ್ಟು ಮಾಹಿತಿಯನ್ನು ಹತ್ತಿರದ ಒಂದು ಸುಳಿವನ್ನು ಕೆದಕಿದ್ದಾರೆ, ಒಂದಷ್ಟು CCTV ಫುಟೇಜನ್ನು ಕಲೆಕ್ಟ್ ಮಾಡಿದ್ದಾರೆ. ಆದರೆ ಎಲ್ಲೋದ ಈ ಶಂಕಿತ ಅನ್ನೋದು ಇನ್ನೂ ಕೂಡ ಆತನ ಜಾಡನ್ನು ಬೆನ್ನು ಬಿದ್ದಂತ ಹೋದಂಥವ್ರು ಜಾಡನ್ನು ಹಿಡ್ಕೊಂಡು ಹೋಗಿದ್ದಾರೆ. ಆ ಜಾಡಿನ ಹೆಜ್ಜೆ ಗುರುತು ಇವರಿಗೆ ಸಿಕ್ಕಿದೆ. ಆದರೆ ಹೆಜ್ಜೆ ಗುರುತಿಟ್ಟು ಅಂತ ಒಂದು ಎಲ್ಲೋದ ಶಂಕಿತ ಅನ್ನೋದು ಇನ್ನೂ ಕೂಡ ಸಸ್ಪೆಕ್ಟ್ ಆಗಿರುವಂಥದ್ದು. ಮತ್ತು ಈ ಒಂದು ಬೇರೆ ಬೇರೆ ಆಯಾಮದಲ್ಲಿ NIA ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. 22 ದಿನ ಆದರೂ ಕೂಡ ಈ ಶಂಕಿತ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಆದರೆ ಈ ಮೂಲಕವಾಗಿ NIA ಅಧಿಕಾರಿಗಳಾಗಿರ್ಬೋದು, ಬೆಂಗಳೂರು ಪೊಲೀಸರು ಏನು ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ಬಂದಿದ್ದರು. ಆ ಸಂದರ್ಭದಲ್ಲಿ ಗೊತ್ತಾಗಿದಂಥದ್ದು ಈ ಶಂಕಿತ ಏನಿದ್ದಾನೆ ತುಂಬ ಹಾರ್ಡ್ ಕೋರ್. ಯಾಕಂದರೆ ಈ ಶಾರಿಕ್ ಆಗಿರ್ಬೋದು, ಉಳಿದ ಮಾಜ್ ಮುನೀರ್ ಆಗಿರ್ಬೋದು, ಇವರೆಲ್ಲ ಏನು ಆರೋಪಿ ಶಂಕಿತರಿದ್ದರು ಅವರನ್ನೇ ಮೀರಿಸುವಂತಹ ಒಂದು ಈ ಶಂಕಿತ ಏನಿದ್ದಾನೆ ಈತ ಪಕ್ಕಾ ರೆಕ್ಕಿ, ಪಕ್ಕಾ ಪ್ಲ್ಯಾನ್ ಮತ್ತು ಪಕ್ಕಾ ಇನ್ವೆಸ್ಟಿಗೇಷನ್ ಲೆವೆಲ್ ಹೇಗೆಲ್ಲ ಇರುತ್ತೆ ಅನ್ನೋದಂತ ತಿಳ್ಕೊಂಡು ಈ ಒಂದು ಕೃತ್ಯವನ್ನು ನಡೆಸಿ ಇಲ್ಲಿಂದ ಆತ ಎಸ್ಕೇಪ್ ಆಗಿರುವಂಥದ್ದು. ಆತನ ಪ್ಲ್ಯಾನ್ ಯಾವ ಮಟ್ಟದಲ್ಲಿ ಆತ ತಿಳ್ಕೊಂಡೋಗಿದ್ದಾನೆ ಅನ್ನೋದಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾಯಿದ್ರು ಸಹ ಆತನ ಪತ್ತೆ ಅಂದರೆ ಅವನನ್ನು ಹುಡುಕೋದು ಮತ್ತು ಅವನನ್ನು ಹಿಡುವಂಥ ಪ್ರಯತ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದ್ದರೂ ಸಹ ಕೇವಲ ಬೆಂಗಳೂರು NIA ಅಧಿಕಾರಿಗಳು ಮಾತ್ರ ಅಲ್ಲ, ಚೆನ್ನೈ NIA ಅಧಿಕಾರಿಗಳಾಗಿರ್ಬೋದು, ಮತ್ತು ಬೇರೆ ಬೇರೆ ಒಂದು ಕಡೆ ಡಿವಿಷನ್ ಮತ್ತು ಒಂದು ಕಡೆ ತೆಲಂಗಾಣದ ITCCL ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಕೇಸ್ನ ಹಿಂದೆ ಬಿದ್ದಿದ್ದಾರೆ. ಆದರೂ ಸಹ ಇನ್ನೂ NIA ಅಧಿಕಾರಿಗಳ ಅವರಿಗೆ ದಾರಿ ತಪ್ಪಿಸಿ ಆತ ಬೇರೆ ಬೇರೆ ಕಡೆ ಎಸ್ಕೇಪ್ ಆಗ್ತಾ ಇರುವಂಥದ್ದು. ಆದರೆ ಎಲ್ಲೆಲ್ಲಿ ಎಸ್ಕೇಪ್ ಆಗ್ತಾ ಇದ್ದಾನೆ, ಎಲ್ಲಿ ಉಳ್ಕೊಂಡಿದ್ದಾನೆ, ಎಲ್ಲಿ ಹೋಗಿದ್ದಾನೆ, ಎಲ್ಲಿ ಆತನ ಜಾಡು ಬಳ್ಳಾರಿಯಲ್ಲಿ ಆದಂಥ ಬಳಿಕ ಎಲ್ಲಿ ಹೋದ ಅನ್ನೋದ್ರ ಬಗ್ಗೆ ಕೂಡ NIA ಅಧಿಕಾರಿಗಳಿಗೆ ಪತ್ತೆ ಮಾಡುವಂಥ ಸವಾಲಾಗಿದೆ. ಮುಂದಿನ ಈ Rameshwaram cafe ಬಾಂಬ್ ಬ್ಲಾಸ್ಟ್ ಕೇಸಲ್ಲಿ ಈ ಶಂಕಿತ ಸಿಕ್ಕಂತಹ ಸಂದರ್ಭದಲ್ಲಿ ಇದು ಬೇರೆ ಆಯಾಮವನ್ನು ಪಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ಈತ ಸಿಂಗಲ್ ವಿಷನ್ ಅಂತ ಏನು ಕರಿತೀವಿ, ಈ ಸಿಂಗಲ್ ಇದರಲ್ಲಿ ಈತ ಒಬ್ಬನೇ ಆಪ್ರೇಟ್ ಮಾಡಿ ಬ್ಲಾಸ್ಟ್ ಮಾಡಿರುವಂಥದ್ದಿದೆ. ಜೊತೆಯಲ್ಲಿ ಬ್ಲಾಸ್ಟ್ ಮಾಡೋಕ್ಕೆ ಮತ್ತು ಬ್ಲಾಸ್ಟ್ ಪ್ಲ್ಯಾನ್ ಮಾಡುವಂಥದ್ದು, ಬ್ಲಾಸ್ಟ್ ಮಾಡಿ ಎಸ್ಕೇಪ್ ಆಗುವಂಥದ್ದು ಎಲ್ಲ ಒಬ್ಬನೇ ಇರುವಂಥದ್ದು. ಆದರೆ ಈತನಿಗೆ, ಈ ಶಂಕಿತನಿಗೆ ಸಹಾಯ ಕೂಡ ಮಾಡಿರುವಂಥದ್ದು. ಬೆಂಗಳೂರಲ್ಲೂ ಕೂಡ ಯಾರು ಸಹಾಯ ಮಾಡಿರುವಂತಹ ಸಂದರ್ಭದಲ್ಲಿ ಆತ ಬರೋಕ್ಕೆ ಚಾನ್ಸಸ್ಸು, ಅಥವಾ ಬೆಂಗಳೂರಲ್ಲಿದ್ದು ಮತ್ತೆ ಹೋಗುವಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸಹಾಯ ಯಾರೋ ಒಬ್ಬರು ಮಾಡಿರ್ಬೋದು ಅನ್ನೋ ಅನುಮಾನ NIAಗಿದೆ. ಮತ್ತು ಆ ಶಂಕಿತನ ಜೊತೆಗೆ ಸಹಾಯ ಮಾಡಿದವರು ಯಾರು, ತಮಿಳುನಾಡಿನಲ್ಲಿ ಶಂಕಿತನಿಗೆ ಸಹಾಯ ಮಾಡಿದವರು ಯಾರು, ಇದೆಲ್ಲರ ಬೆನ್ನು ಬಿದ್ದಿದೆ NIA ಅಧಿಕಾರಿಗಳು. ಆ ಶಂಕಿತನ ಜೊತೆಗೆ ಲಿಂಕ್ ಒಂದು ಸುಳಿವು ಸಿಕ್ಕಂತಹ ಸಂದರ್ಭದಲ್ಲಿ ಆತನ ಪತ್ತೆ ಕಾರ್ಯ ಸುಲಭವಾಗ್ಬೋದು ಅನ್ನೋ ಆಯಾಮದಲ್ಲಿ ಈಗ ಇನ್ವೆಸ್ಟಿಗೇಷನನ್ನು NIA ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, Rameshwaram cafe ಬಾಂಬ್ ಬ್ಲಾಸ್ಟ್ ಕೇಸ್ನ ವಿಚಾರವನ್ನು, ಅದರ ಮುಂದುವರಿದ ಭಾಗವನ್ನು, ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ News18 Kannada Facebook ಮತ್ತು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.